Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನ ಮೂಲಕ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಬಹುದಿನವಾಗಿತ್ತು ಅನೇಕರನ್ನ ಒಂದು ಸಂಧಿಸುವ ಒಂದು ಸಮಯ, ನಿಜವಾಗಿ ಕೂಡ ಭಾಳ ಸಂತೋಷ. ವಿಶೇಷವಾಗಿ ನನ್ನ ಒಂದು ಹುಟ್ಟುಹಬ್ಬದ ಒಂದು ಆಮಂತ್ರಣ ನಾಳೆ ದಿನ. ನಾನು ನಂಬ್ತೀನಿ ಅನೇಕ ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಗ್ರೂಪ್ಗಳಲ್ಲಿ ಬಹಳಷ್ಟು ಜನ ಇದೀಗಲೇ ವಿಶ್ ಮಾಡಿದ್ದೀರಾ, ಭಾಳ ಸಂತೋಷ. ಹಾಗೆಯೇ ಎಲ್ಲರಿಗೂ ಈ ಒಂದು ಇನ್ವಿಟೇಷನ್ ಬಂದಿದೆ ಅಂದ್ಕೊಳ್ತೀನಿ. ಯಾಕಂದರೆ ಅನೇಕ ಕಡೆ ನಾವು ಇದೀಗಲೇ ನಮ್ಮ ಎಲ್ಲ ಸ್ನೇಹಿತರು, ಸಂಘಟನೆಯ ಮುಖಂಡರುಗಳು ಕೂಡ ಅನೇಕ ಕಡೆ ಪಬ್ಲಿಸಿಟಿ ಮಾಡಿದ್ದಾರೆ. ನಾಳೆ ದಿನ ಆಗಸ್ಟ್ ಹನ್ನೆರಡು ನನ್ನ ಒಂದು ಹುಟ್ಟುಹಬ್ಬದ ದಿನ. ನಿಜವೂ ಕೂಡ ಭಾಳ ಸಂತೋಷ. ಆದರೆ ವಿಶೇಷವಾಗಿ ಈ ವರ್ಷ ಹುಟ್ಟುಹಬ್ಬ ಬೇಡ, ಒಂದು ಚಿಕ್ಕದಾಗಿ ಮನೆಯಲ್ಲಿ ಮುಗಿಸೋಣ ಅಂತಿರುವಾಗ ದೇವರ ಒಂದು ಕೃಪೆ ಖಂಡಿತವಾಗಿಯೂ ಕೂಡ ಇದು ಆಶ್ಚರ್ಯಕರವಾಗಿ ಒಂದು ಎರಡೇ ದಿನದಲ್ಲಿ ಇದು ಫಿಕ್ಸ್ ಆಯಿತು. ಹಾಗಾಗಿ ಹೆಚ್ಚಿನ ವಿಷಯ ನಾವು ಮಾತಾಡೋಣ, ಭಾಳಷ್ಟು ಸಂಗತಿಗಳಿದ್ದಾವೆ, ಅನೇಕರಿಗೆ ಎಲ್ಲರಿಗೂ ಕೂಡ ಬಂದಿದೆ. ಮತ್ತೊಂದು ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಆಟೋ ರಾಜರವರ ನೇತೃತ್ವದಲ್ಲಿ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಆಟೋ ರಾಜರು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ನಿಯರ್ಲಿ ಏಯ್ಟ್ ಹಂಡ್ರೆಡ್ ಪೀಪಲ್ಸ್ ಅಲ್ಲಿದ್ದಾರೆ, ಗ್ಯಾದರ್ ಆಗಿದ್ದಾರೆ. ಏಯ್ಟ್ ಹಂಡ್ರೆಡ್ ಮಕ್ಕಳನ್ನು ಅವ್ರು ನೋಡ್ಕೊಳ್ತಾ ಇದ್ದಾರೆ. ಇವತ್ತಿನ ದಿನ ಬಹಳಷ್ಟು ತಂದೆ ತಾಯಿಗಳನ್ನು ಅವ್ರು ನೋಡ್ತಾ ಇದ್ದಾರೆ ಅನಾಥಾಶ್ರಮದಲ್ಲಿ. ನಿಜವಾಗಿ ಕೂಡ ಒಂದು ದೊಡ್ಡ ಸೇವೆ ಅವರ ಒಂದು ನೇತೃತ್ವದಲ್ಲಿ, ಅವರ ಆಶ್ರಮದಲ್ಲಿ. ಓಕೆ, ಇದು ಕಣ್ಣೂರು ಆ ಸ್ಥಳದಲ್ಲಿ ಬರುತ್ತೆ. ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ನೀವು ಕೂಡ ನೀವು ಗೂಗಲ್ ಇದರಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಆಲ್ರೆಡಿ ಲೊಕೇಶನ್ ಕೂಡ ಹಾಕಿದ್ದೀವಿ ನಾವು. ಮತ್ತೊಮ್ಮೆ ನಾನು ಲೊಕೇಶನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಅವರ ಆಶ್ರಮದಲ್ಲಿ, ಅವರ ನೇತೃತ್ವದಲ್ಲಿ ನಾಳೆ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡ ನಾವು ಸೇರಿ ಬರೋಣ ಹೆಚ್ಚಿನ ಸಂಖ್ಯೆಯಲ್ಲಿ. ಪ್ರತಿಯೊಬ್ಬರು ಕೂಡ ಬನ್ನಿ. ನಾನು ಪ್ರತಿಯೊಬ್ಬರನ್ನು ಕೂಡ ನೋಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಜವೂ ಕೂಡ ಅನಿರೀಕ್ಷಿತ ಘಟನೆಗಳು ಪ್ರತಿಯೊಂದು ಅನೇಕ ಕೂಡ ನಮ್ಮ ಜೀವಿತದಲ್ಲೂ ಕೂಡ ಆಗ್ತವೆ. ಆದರೆ ದೇವರು ಒಳ್ಳೆಯವನು, ಒಳ್ಳೆಯ ಕಾರ್ಯಗಳನ್ನು ಮಾಡಲು ಬಯಸ್ತಾನೆ. ಅನೇಕ ಕಾರ್ಯಗಳನ್ನು ಮಾಡೋದಕ್ಕಿದೆ, ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮತ್ತೆ ನಾಳೆ ಸಂಜೆ ನಮ್ಮ ಕೆ ಸಿ ಎಸ್ ತಂಡದ ವತಿಯಿಂದ, ಕರ್ನಾಟಕ ಕ್ರೈಸ್ತ ಸಂಘಟನೆ ವತಿಯಿಂದ ಸದಸ್ಯರು, ಕಾರ್ಯಕರ್ತರು, ಪ್ರಾರ್ಥನಾ ತಂಡ ಇವರ ಒಂದು ನೇತೃತ್ವದಲ್ಲಿ ಸಾಯಂಕಾಲ ನಮ್ಮ ಮನೆಯಲ್ಲಿ ನಡೆಯುತ್ತೆ ಹುಟ್ಟುಹಬ್ಬದ ಸೆಲೆಬ್ರೇಷನ್. ಸಂಜೆ ಐದು ಗಂಟೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಭಾಳಷ್ಟು ಜನ ಹೊರಗಡೆಯಿಂದ, ಬೇರೆ ಬೇರೆ ಡಿಸ್ಟಿಕ್ಗಳಿಂದೆಲ್ಲ ಕೂಡ ಬರ್ತಾ ಇದ್ದಾರೆ. ಈ ವಿಡಿಯೋ ತಲುಪಿದ ಕೂಡಲೇ ಯಾರೂ ಕೂಡ ನನಗೆ ಕರೆ ಮಾಡಿಲ್ಲ, ಯಾವುದೇ ದೇವ ಸೇವಕರಾಗಿರೋದು, ಆತ್ಮೀಯರು, ನನಗೆ ಬಹಳ ಚಿರಪರಿಚಿತರು, ಯಾರೂ ಕೂಡ ಕರೆ ಮಾಡಿಲ್ಲ ಅಂತ ಯಾರೂ ಕೂಡ ತಿಳ್ಕೊಬೇಡಿ.
ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಪ್ರತಿ ವರ್ಷವೂ ಕೂಡ ನೀವೆಲ್ಲ ಬೇರೆ ಬೇರೆ ಸಂಘಟನೆಗಳು, ದಲಿತ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ, ಆ, ಕಾರ್ಮಿಕ ಪರ ಎಲ್ಲ ಸಂಘಟನೆಯವರು ಕೂಡ ನೀವು ಬರ್ತಾ ಇದ್ರಿ. ಓಕೆ, ಈ ಬಾರಿ ನಾನು ಯಾರಿಗೂ ಕರೆ ಕರೆ ಮಾಡೋದಕ್ಕೆ ನನಗೆ ಸಮಯ ಸಿಗ್ತಾ ಇಲ್ಲ. ಯಾಕಂದರೆ ಜಸ್ಟ್ ನಿನ್ನೆ ಆ, ಸಾಯಂಕಾಲ ಫಿಕ್ಸ್ ಆಗಿದೆ. ಓಕೆ, ನಿನ್ನೆ ಅಷ್ಟೇ ನಾವು ಮಾತಾಡಿ ಎಲ್ಲ ಇದು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೂ ಕೂಡ ತಿಳಿಸೋಕ್ಕಾಗಿಲ್ಲ. ಈ ಒಂದು ವಿಡಿಯೋ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಆ, ಖಂಡಿತವಾಗಿ ಪ್ರತಿಯೊಬ್ಬರು ಬಂದು ಈ ಒಂದು ಹುಟ್ಟುಹಬ್ಬವನ್ನು ನೀವು ಆಶೀರ್ವದಿಸಬೇಕು, ಪ್ರಾರ್ಥನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ಶುಭ ಆರೈಕೆ ಯಾವಾಗಲೂ ನಮ್ಮ ಜೊತೆಗಿರಲಿ, ನಿಮ್ಮ ಸಪೋರ್ಟು ಯಾವತ್ತೂ ಇದೆ, ಹಾಗಾಗಿ ಮುಂದೆಯೂ ಕೂಡ ಇರುತ್ತೆ. ಆ, ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆ ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮ ಸಹೋದರ ಸ್ಟ್ಯಾನಿ ಪಿಂಟೋ.